ಹಾಯ್ ಹಲೋ ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಮಸ್ತ್ ಅದ್ರಿ ಅಂತ ಅನ್ಕೋತಾನು. ಎರಡು ದಿನ ಲಾಗ್ ಹಾಕಿಲ್ಲ, ಸೊ ಎರಡು ದಿನದ ಲಾಗನು ಒಂದೇ ಲಾಗ್ನ್ಯಾಗ ಬರಾತೈತಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹ್ಞೂ ಬರ್ರಿ, ಇವತ್ತಿನ ದಿನ ಏನೇನು ಆಕತ್ತೆ ಅಂತ ನೋಡೋಣಂತ. ಈ ನಮ್ಮ ಮನೆ ಹಿಂದೆ ಒಂದು ಪೈಪ್ ಹಾಕತ್ತಾರಂತ್ರಿ, ಹೆಂಗೆ ಹಡ್ಡ್ಯಾರ ಅಂತ ಹೇಳಿ ತೋರಿಸ್ಕೊಂಬರ್ತಾನೆ ಬರ್ರಿ ಇಲ್ಲಿ ನಿಮ್ಗೆ. ಮಚ್ಚರಿ ನಮ್ಮ ಮನೆಗೆ ತುಂಬ ಆತಾವ ನಮ್ಮ ಮನ್ಯಾಗ. ಮಂದಿ ಏನು ಇವರು ಏನು ಮನೆ ಇರ್ತಾರೋ ಅನ್ಕೋಬೋದು, ಬಟ್ ನೋಡ್ರಿ ಅಲ್ಲಿ ಇಳ್ಯಾಕೆ ಸುಮ್ಕ ಇದನ್ನಿಲ್ಲ. ಈ ಪೈಪನ್ನು ಒಡೆದಾರ ನೋಡ್ರಿ, ಇಲ್ಲ ನೀರು ಬರೋದ, ಅದು ನೀರು ಹೊಂಟ ಹೊಂಟತಿ ನೋಡ್ರಿ, ಕಾಣ್ಸಾತಿಲ್ಲ ಸುಮ್ಕ ಅಲ್ಲಿಂದ ಇಲ್ಲಿ ಮಟ್ಟ. ಇವ್ರ ನಮ್ಮ ಓನರ ಇದಕ್ಕೆ ಅವಾರ್ ಒಡೆಯೋದು ಏನೂ ಹಾಕಿಲ್ರಿ ನೋಡ್ರಿ. ಈ ನಮನಿ ಹಡ್ಡಿ ಹೋಗದಾರೆಲ್ಲದ. ನಾ ಉಳ್ಳಾಗಡ್ಡಿ ಹಾಕಿದ್ನಿ ಎಷ್ಟು ಚಂದ, ಇದಕ್ಕೆ ನೀರು ಹಾಕಕ್ಕೆ ಬರಾತಿಲ್ಲ ನಾನು. ಈಗ ನೋಡ್ರಿ ಹೆಂಗಾಗೈತಿ. ಪುದೀನ, ಗುಲಾಬಿ ಹೂವು ಎಷ್ಟು ಚಂದ ಗುಲಾಬಿ ಹೂವು ಬಿಟ್ಟಿತ್ತು. ಇವರೆಲ್ಲ ಹಿಂಗೆ ಹಾಕಾನ ಇಲ್ಲಿ ಅಂದ್ರೆ ಇಲ್ಲೇ ಭಾಳ ಜನ ಬರ್ತಾರ್ರಿ, ಹಾಗಾಗಿ ನನಗೆ ಇಲ್ಲಿ ಬರಾಕೆ ಮನಸ್ಸಾಗ್ವತ್ತು. ಯಾಕಂದ್ರೆ ಜನ ಹೆಂಗಿರ್ತಾರೋ ಹೇಳೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾ ಇಲ್ಲಿ ಇಳಿದು ಬರಾಕತ್ತೇನೆ ಇಲ್ಲಿ. ಈಗ ಅವ್ರು ಬಂದ್ರಂದ್ರೆ ನಾ ಕದಾನು ತೆಗಿಯಂಗಿಲ್ಲ, ಕದ ಬಂದ್ ಮಾಡಿಬಿಟ್ಟಿರ್ತೇನೆ ಅವ್ರು ಬರೋಟಿಗೆ. ಈ ನಮೂನಿ ಆತು ನೋಡ್ರಿ. ಈಗ ಅದ್ರೊಳಗನ ನಾವು ಹೊಂಟವು ಇನ್ನು ಇಲ್ಲಿಂದ ಈ ಗಿಡಗಳೆಲ್ಲ ಬಿಟ್ಟು ಹೋಗೋದು, ಅಲ್ಲಿ ಹೋಗಿ ಹಚ್ಬೋದು ಸೆಕೆಂಡರಿ, ಬಟ್ ಇಲ್ಲಿಂದ ಇವನ್ನೆಲ್ಲ ಹಚ್ಚಿದ್ದು ಬಿಟ್ಟು ಹೋಗೋದು ನಂಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಫೀಲ್ ಆಗತ್ತೈತಿ. ಯಾಕಂದ್ರೆ ನಾನು ಭಾಳ ಇಷ್ಟಪಟ್ಟು ತೊಗೊಂಬಂದೀನಿ ರೀ ಒಂದು ಸಬ್ಜಿ ಅದು ಹಾಕ್ಬೇಕಂತ ಹೇಳಿ ಪ್ಲಾಸ್ಟಿಕ್ದು ಇಷ್ಟಿಷ್ಟು ಅಗಲನು, ಅದ್ರಾಗ ಉಳ್ಳಾಗಡ್ಡಿ, ಪಾಲಕ ಮತ್ತು ಮೆಂತೆ, ಕೊತ್ತಂಬರಿ ಎಲ್ಲ ಹಾಕಿ, ಕೊತ್ತಂಬರಿ ಮತ್ತು ಮೆಂತೆ ಪಾಲಕ್ ಅಂತ ನಾ ಖರೀದಿನೇ ಮಾಡ್ತಿರ್ಕಿಲ್ಲ ರೀ, ಅಲ್ಲಿದನ ಕೊಕೊಂಬರೋದು. ಏನು ಒಂದು ಹಿಡಿ ಅಂತ ಆಗೇ ಆಕತ್ರಿ ಅದು. ಪಾಲಕದು ಹೆಂಗಂದ್ರೆ ಅದನ್ನು ನೀವು ಕಟ್ ಮಾಡಿರಿ ಅಂದ್ರೆ ವಾಪಸ್ ಅದು ಬೆಳಿತೈತಿ, ಮೆಂತೆ ಚೂಟಿರಿ ಅಂದ್ರೂ ಮತ್ತೆ ವಾಪಸ್ ಬೆಳಿತೈತಿ. ಎಲ್ಲಿ ಮಟ್ಟ ಹೂ ಬರಂಗಿಲ್ಲಲ್ಲ ಅಲ್ಲಿ ಮಟ್ಟ ಮಸ್ತ್ ಬೆಳಿತೈತದ. ಹಾಗಾಗಿ ಭಾಳ ಜೀವ ಮರ್ಗಾತೈತಿ. ಟ್ರೈ ಮಾಡ್ತಾನೆ ಅವನು ನಾ ತೊಗೊಂಡು ಹೋಗಾಕ. ನೋಡೋಣ ಬರ್ರಿ ಇವತ್ತಿನ ದಿನ ಏನೇನಾಕತ್ತಂತ. ಈಗ ನನ್ನ ಮಗ ಮಕ್ಕೊಂಡಾನು, ಫಟ್ ಪಟ್ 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 ಅಂತ ಕೆಲಸ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕು? ಪಟ್ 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 ಅಂಥೇಳಿ ನಮ್ಮ ಜೊತೆ ನೀವು ಜೋಡಿಯಾಗಿ ನಮ್ಮ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ಬಾಂಡೆ ಮಾತ್ರ ಹೊಟ್ಟೆ ಫ್ರೆಂಡ್ಸ್, ಇವೇನು ತಿಕ್ಕಾಕ್ ಬಿಡೋಲ್ಲ, ಗೊತ್ತಿಲ್ಲ ಏನು ಮಾಡ್ತಾನಂತ. ಯಾಕಂದ್ರೆ ಅವ್ನು ಸ್ವಲ್ಪ ನೆಗಡಿನೂ ಬಂದೈತಿ, ಹಾಗಾಗಿ ಇವ ಎದ್ದಂದ್ರೆ ನಾನು ಹೊಟ್ಟೆ ಬಿಡುವಲ್ಲ ನೋಡ್ರಿ, ಬಾಯೇ ತೆಗೆದಾನು. ಮುಚ್ಚದ ಬಾಯ್ ಬಾಯ್ ಮುಚ್ಚದ.
ವಿಡಿಯೋ ಚಾಲು ಐತದ, ವಿಡಿಯೋ ಚಾಲು ಐತದ, ಚಾಲು ಐತ್ಲ? ಹ್ಞೂ, ಟಾಟಾ ನೋಡಿ. ಅಯ್ಯಪ್ಪ ಅಯ್ಯಪ್ಪ, ಶೋಗ್ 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 ಮಾಡ್ತಾನೆ ನೋಡ್ರಿ. Bye, tata, thanks for watching. Jai Shriram. Bye, tata, thanks for watching. Jai Shriram. Like ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಎಲ್ಲ ಅರ್ಬಿ ಚೇಂಜ್ ಮಾಡಿ ತಂದ ಕುಂದ್ರಸಿನಲ್ಲಿ ಅವನ ಆಟ ನೋಡ್ರಿ ಒಂದೀಟ ಮಣ್ಣಾಟ. ಹ್ಞೂ ನೋಡಿದವ್ರ ಕಣ್ಣಿಗೆ ಎಷ್ಟು ಶಾಂತ ಕಾಣಿಸ್ತಾನು. ಅಗರ್ಕ ಹಂಗೆ ಮಾಡ್ಕೊಂತ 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 ತಲೆಗೆ ಮಖಕ್ಕೆ ಹಾಂ ಬಾಯಾಗ ಹಾಕೋ ಕಲ್ತ್ಬಿಟ್ಟಾನು. ಹೆಂಗೆ ಕುಟ್ಬೇಕು ಹೇಳ್ರಿ ಅವ್ನು. ಅರಿ ಬೇರೆ ಈ ನಮೂನಿ ಮಾಡ್ಕೊತಾನ್ರಿ, ಏನು ಮಾಡೋದು ಪಾಪ. ವಾಷಿಂಗ್ ಮಷಿನ್ ಸಮ್ಕ ಬ್ಯಾಸರ ಮಾಡ್ಕೊಳಕತ್ತೈತಿ ಆಂಬಲ್ ನಮ್ಮ ಅರ್ಬಿ ಒಗ್ಯಾಕ ಅನ್ಸಾತತ್ ನನಗೆ. ಮಜಾನು ಬರಾತತ್ರಿ ಅವ್ನು, ಮಸ್ತ್ ಮಜಾ ಬರಾತತಿ. ಖುಷಿ ಪಟ್ ಪಟ್ ಆಡಾಕತ್ತಾನು ನೋಡ್ರಿ. ತಲೆ ಹಾಕೋಕತ್ತ, ಏ ತಲ್ಯಾಗ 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 ನಾನು ಮತ್ತೆ ತಲೆ ಹಾಕೋತಾನ ನೋಡ್ರಿ ನೋಡ್ರಿ. ಗಲ್ಲಕ್ಕೆ ಹಚ್ಕೋದು, ತಲೆ ಹಾಕೋದು. ಅವ್ರ ಅಕ್ಕ ಬಂದು ಬಿಡ್ಸಿಳ್ಕರೆ ಅವೇನು ಬಿಡು ಮಗ ಅಲ್ರಿ. ಆಮ್ಯಾಗ ಸ್ವಲ್ಪ ಮಕ್ಕೊಂದು ಎದ್ದ. ಸಂಜೆಗೆ ನಮ್ಮ ಮನೆಗೆ ಒಬ್ರು ಅಂಕಲ್ ಬಂದಿರು, ಹಾಗಾಗಿ ಅವ್ರಿಗೆ ಬಜ್ಜಿ ಮತ್ತು ಚಹಾ ಮಾಡಿಕೊಟ್ರಾತಂತ ಹೇಳಿ ಬಜ್ಜಿ ಮಾಡತ್ತೀನಿ. ಆಕೆ ನಾ ವಿಡಿಯೋ ಮಾಡ್ತಾನೆ ವಿಡಿಯೋ ಮಾಡ್ತಾನೆ ಅನ್ನತ್ತೀಳ್ರಿ. ವಿಡಿಯೋ ಮಾಡೋಟ್ರಿಗೇನೆ ಎಲ್ಲ ಹಾರ್ಗೆಡಿಸ್ತಾಳೆ ಅಂತೇಳಿ ನಾನು ಇಸ್ಕೊನಿ. ಇಸ್ಕೊಂಡು ಸ್ವಲ್ಪ ಏನು ಬಟಾಟಿ ಮತ್ತು ಏನಂತಾರೆ ಫೂಲ್ ಗೋಬಿ ತೊಗೊಂಡ ಎರಡು ಬಜ್ಜಿ ಮಾಡಾಕತ್ನಿ. Finally crispy crispy bajji ready ಅದು. ಬಜ್ಜಿ ತಿನ್ನೋನು ಬರ್ರಿ ಎಲ್ಲರೂ. ಬಜ್ಜಿ ಮತ್ತು ಚಹಾ ನೋಡ್ರಿ. ಅವ್ರು ಅಲ್ಲಿ ಹೊರಗೆ ಕುಂತು ತಿನ್ನತ್ತಿರು, ನಾನು ಅಲ್ಲೇ ಹೋಗ್ಕಂತಡಿ ಅಂಥೇಳಿ ಹಾಕೊನಿ. ಅವ್ರು ನೋಡ್ರಿ ಎಸಿ ಪಿಸಿ ಆತು ನೋಡ್ರಿ video.
Six and a half hours later.
So friends, ಅದಾದಮೇಲೆ ನಾನು ನೆಕ್ಸ್ಟ್ ಡೇಯಿಂದ ಲಾಗ್ ಸ್ಟಾರ್ಟ್ ಮಾಡೀನಿ. ನೆಕ್ಸ್ಟ್ ಡೇದ ಸಂಜೆ ಮುಂದೆ ಏಳು ಗಂಟೆಗೆ ರೀ, ಯಾಕಂದರೆ ನಮ್ಮ ಪಾರ್ಟಿಗೆ ಹೋಗೋದಿತ್ತು, ಒಂದು ಬರ್ತಡೇ ಇತ್ತು. ಸೊ ಹಾಗಾಗಿ ಅಲ್ಲಿ ಹೋಗೋ ಸಂಬಂಧಾಗೆ ನನ್ನ ಮಕ್ಕಳನ್ನ ರೆಡಿ ಮಾಡಿ ನಾನು ಹೊರಗೆ ಕುಂಡ್ಸೀನಿ ನೋಡ್ರಿ. ಮೂರು ಮಂದಿ ಫುಲ್ ರೆಡಿಯಾಗಿ ಗಿಚ್ ಕಾಣಕತ್ತಾರು. ಅವ್ರ ತಮ್ಮನ ಕರ್ಕೊಂಡು ಆಕಿ ಶೂ ಹಾಕತ್ತಾಳು, ನೀ ರೆಡಿಯಾಗಿ ಬಾ ಅಂತ. ನಾನು ನೋಡ್ರಿ ಫೈನಲಿ ಸಾಡಿ ಉಟ್ಕೊಂಡೆ. ಸ್ವಲ್ಪ ಹಿಂಗೆ ಲಿಪಾ ಪೋತಿ ಮಾಡ್ಕೊಂಡು ರೆಡಿ ಆದ್ನಿ. ಏನು ಜಾಸ್ತಿ ಏನು ಹಚ್ಕೊಳಂಗಿಲ್ಲ ರೀ ನಾ, ಒಂದು ಕ್ರೀಮ್ ಹಚ್ಕೋತಾನೆ, ಲಿಪ್ಸ್ಟಿಕ್ ಹಚ್ಕೋತಾನೆ ಅಷ್ಟೆ. ಇವ್ರು ಇವ್ರ ಫ್ರೆಂಡ್ಸ್ ಜೊತೆ ಆಟ ಆಡಾಕತ್ತೀರು. ನನಗೆ ಚಾವಿ ಹಾಕಕ್ಕೆ ಬರಲಿಲ್ಲ ರೀ, ಅದು ವಾಪಸ್ ಕರೆದ್ನಿ ಅವನ್ನ. ಅವ್ರ ಗಾಡಿ ಮ್ಯಾಗ ಕುಂತಿರ್ ಕರೆ ಪಾಪ ಕರೆದ್ನಿ, ಬಂದ ಚಾವಿ ಹಾಕಿರು. ಇವಂಗೆ ಹೋಗು ಮನಸ್ಸು ಇದ್ದಿದ್ದಿಲ್ಲ ರೀ. ಫಸ್ಟ್ ಒಂದು ಅಂಗಡಿಗೆ ಹೋದ್ನಿ, ಆ ಅಂಗಡ್ಯಾಗ ನಂಗೆ ಗಿಫ್ಟ್ ಮನಸ್ಸಿಗೆ ಬರಲಿಲ್ಲ. ಒಂದು ಮನಸ್ಸಿಗೆ ಬಂದಿತ್ತು, ಬಟ್ ಆಕೇನು ತನ್ನ ಕೆಲಸದೊಳಗೆ ಬಿಜಿ ಆದ್ಲು, ನನಗೆ ಅಷ್ಟು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಹೇಳಿ ನಂಗೆ ಸಿಟ್ಟು ಬಂತು. ಸೊ ಹಂಗಾಗಿ ನಾನು ಬೇರೆ ಅಂಗಡಿಗೆ ಬನ್ನಿ. ಮತ್ತು ಬೇರೆ ಅಂಗಡಿಗೆ ಬಂದು ಇದೊಂದು ಗಿಟಾರ್ ತೊಗೊಂಡ್ರಿ ಆ ಹುಡುಗಿಗೆ, ಮೂರು ವರ್ಷದ್ದೈತಿ. ಫೈನಲಿ ಅದನ್ನು ಪ್ಯಾಕ್ ಪ್ಯಾಕ್ ಮಾಡಿಸ್ಕೊಂಡು ನಾವು ನಡೆದು ಬರ್ತಡೇ ಪಾರ್ಟಿಗೆ. ಮೂರು ವರ್ಷ ರೀ ಆ ಹುಡುಗಿಗೆ. ಇವ್ರು ನೋಡಿರ್ಬೋದು ನೀವು ಹಿಂದಿನ ಲಾಗ್ದಾಗ ಇದ್ರವ್ರು, ನಾವು ಎಲ್ಲಿ ಟ್ರಿಪ್ ಹೋಗಿದ್ದುಲ್ಲ ಅಲ್ಲೇ. ಸೊ ಅವ್ರ ಮಗಳದೈತ್ರಿ, ಅವ್ರದ್ದು ಪೋಸ್ಟಿಂಗ್ ಬಂದೈತಿ ಡೆಲ್ಲಿಗೆ. ಸೊ ಹಾಗಾಗಿ ಲಾಸ್ಟ್ ಪಾರ್ಟಿ ಅಂತಲೇ ಹೇಳ್ಬೋದು. ಜಾಸ್ತಿ ಜನ ಏನು ಇರಾಕಿಲ್ಲ ರೀ, ಅಂದ್ರೆ ಅವ್ರು ಅಷ್ಟು ಜಾಸ್ತಿ ಜನದ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಿಲ್ಲ. ಸೊ ಹಾಗಾಗಿ ನಾ ಒಂದು ಸ್ವಲ್ಪ ಜಾಸ್ತಿ ಕ್ಲೋಸ್ ಇದ್ದೆ. ನಾ ಎಲ್ಲರ ಜೊತೆ ಕ್ಲೋಸೇ ಇರ್ತೇನೆ ರೀ. ನೀ ಏನು ಬಿಡುವ ಎಲ್ಲರ ಫಂಕ್ಷನ್ದಾಗ ಇರತ್ತಿ ಅನ್ನಕ್ಕೆ ಹೋಗ್ಬೇಡ್ರಿ. ನಂಗೆ ಒಟ್ಟು ಜಾಸ್ತಿ ಜನ ಮಾತಾಡೋದು ಒಟ್ಟು ಇಷ್ಟ ರೀ ನಂಗೆ, ಏನೇನೋ ಗೊತ್ತಿಲ್ಲ ನಂಗೆ ಮೊದ್ಲಿಂದ ಆದರೂ ಒಟ್ಟು ಮಾತು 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 ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತೈತಲ್ಲ. ಸೊ ಹಂಗಾರೆ ನಾನು ಭಾಳ ಮಾತಾಡ್ತೇನೆ. ಹಾಗಾಗಿ ಮಾತಾಡೋ ಸಂಬಂಧಾಗಿ ಒಟ್ಟು ಎಲ್ಲರೂ ಹಚ್ಕೋತಾರೆ ನಾನು. ಫೈನಲಿ ಬರ್ಡೇ ಕೇಕ್ ಅದು ಕಟ್ ಮಾಡಿ ಹೊರಗೆ ಬಂದು ಕುಂತೂರಿ ನಾವು. ನಮ್ಮ ಹುಡುಗ ಹಾಕತ್ ಬಿಟ್ಟಿತ್ತು, ಅದಕ್ಕಾಗಿ ಒಂದೆರಡು ಫೋಟೋ ಹೊಡ್ಕೊಂಡ್ರಾತು ಅಂತ ಹೇಳಿ ಇದು ಮಾಡತ್ತೀನಿ. ನನ್ನ ಮಕ್ಕಳು ನನ್ನ ಬಿಡಾಕ ತಯಾರಿರಾಕಿಲ್ಲ ನೋಡಿರಿ. ಅವ್ರು ಒಳಗೆ ಡಾನ್ಸ್ ಮಾಡಕತ್ತಿರು. ಆಕೇನು ರೆಡ್ ಕಲರ್ದಾಗ ಕಾಣತ್ತಾಳಲ್ರಿ ಆ ಹುಡುಗಿ ಅಮ್ಮ ನೋಡ್ರಿ, ಆಕಿ ಅಮ್ಮನ ಗತೆ ಕಾಣವಾಳು, ನಾವ ಕಾಣಕತ್ತೇವೆ ಅಮ್ಮನ ಗತೆ. Thanks for watching.